ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರದ ಪ್ರಮುಖ ರಸ್ತೆಗಳಲ್ಲಿ ನಿನ್ನೆ ಪೊಲೀಸ್ ಸುತ್ತುಕಡಿಗಳ ಪಥ ಸಂಚಲನ ನಡೆಸಲಾಯಿತು ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಮೇ ಏಳರಂದು ನಡೆಯಲಿದ್ದು ಶಾಂತಿಯುತ ಮತದಾನ ನಡೆಸಲು ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯಿಂದ ಎಪಿಎಂಸಿ ಠಾಣೆಯವರೆಗೆ ಪಥ ಸಂಚಲನ ನಡೆಸಲಾಯಿತು ದೂರದರ್ಶನದೊಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಚುನಾವಣೆಗೆ ಅಗತ್ಯ ಜಾಗೃತಿ ಕ್ರಮ ಕೈಗೊಂಡಿದ್ದು ಗುಜರಾತ್ನ ಮೂರು ತುಕಡಿ ಸೇರಿದಂತೆ ಎರಡು ಸಾವಿರಕ್ಕೂ ಅಧಿಕ ಪೊಲೀಸರು ಚುನಾವಣೆ ವೇಳೆ ಕಾರ್ಯನಿರ್ವಹಿಸಲಿದ್ದಾರೆ ಎಂದರು ಅದರ ಜೊತೆಗೆ ಈ ಮೂರು ಕಂಪನಿ ಆರ್ಮಿ ಪೊಲೀಸ್ ಕೂಡ ನಮ್ಮ ಸರ್ ಈಗಾಗಲೇ ಸೆಕ್ಟರ್ ಮೊಬೈಲ್ಸ್ ಕೂಡ ಎಲ್ಲ ರೆಡಿ ಆಗಿದೆ ಮತ್ತು ದಿವಸ ಯಾವುದೇ ಲಾಂಡ್ ಆರ್ಡರ್ ಸಿಚುವೇಷನ್ ಆಗದಂಗೆ ಮತ್ತು ಯಾವುದೇ ಪ್ರಾಬ್ಲಮ್ ಆಗದಂಗೆ ಎಲ್ಲ ರೀತಿಯ ಅನೇಂಜ್ಮೆಂಟ್ಸ್ ಜನರು ಎಲ್ಲ ತಪ್ಪದೇ ಅವರ ಊಟನ ಯೂಸ್ ಮಾಡ್ಕೋಬೇಕು ಒಂದು ಪ್ರಜಾಸವ್ಯ ವ್ಯವಸ್ಥೆಯಲ್ಲಿ ಊಟವನ್ನು